ನಮಸ್ಕಾರ ರೈತ ಮಿತ್ರರೇ, ಈ ವಿಡಿಯೋಯಿಂದ ಇನ್ನು ಮುಂದೆ ಎಲ್ಲ ಬರೋ ವಿಡಿಯೋಗಳು ಪರಂಗಿ ಗಿಡದ ಬೆಳೆ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ನಾಟಿಯಿಂದ ಹಿಡಿದು ಗೊಬ್ಬರ ನಿರ್ವಹಣೆ ಎಲ್ಲ ಎಲ್ಲದೂ ಕೂಡ ಅಪ್ಡೇಟ್ ಮಾಡ್ತಾ ಹೋಗ್ತಾ ಇರ್ತೀನಿ. ನೋಡಿ, ಇದು ನಿನ್ನೆ ನಾಟಿ ಮಾಡಿರುವಂಥ ಗಿಡ. ಮುಂದೆ ನಾನು ನಾ ಯಾವ ಥರ ನಾಟಿ ಮಾಡೋದು ಅಂತ ಕೂಡ ಹೇಳ್ಕೊಂಡು ಕೊಡ್ತೀನಿ. ಇದು ಪಂದ್ರ ನಂಬರ್ನ ತಳಿ. ಪಂದ್ರ ನಂಬರ್ನೇ ನಾವು ಆಯ್ಕೆ ಏನಕ್ಕೆ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಇದಕ್ಕೆ ಜಾಸ್ತಿ ವೈರಸ್ ವೈರಸ್ ಅಟ್ಯಾಕ್ ಆಗೋದಿಲ್ಲ, ಹಾಗಾಗಿ ಇದನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ನೋಡಿ, ಇದನ್ನು ಬಂದ್ಬಿಟ್ಟು ನಾವು ಮಹಾರಾಷ್ಟ್ರದಿಂದ ತರಿಸ್ಕೊಂಡಿದ್ದೀವಿ. ಇದು ಪ್ಲಾಂಟ್ ಮಾಡಿರೋಂಥದ್ದು. ನೋಡಿ, ಮಹಾರಾಷ್ಟ್ರದಿಂದ ಈ ಥರ ಕ್ರೇಟಲ್ಲಿ ನಮಗೆ ಕಳಿಸ್ಕೊಂಡು ಕೊಟ್ಟಿದ್ದಾರೆ. ನೋಡಿ ನೋಡಿ ಈ ಥರ ಜಾಸ್ತಿ ಏನು ಆಳ ತಗೊಳ್ಳೋ ನೆಸೆಸಿಟಿ ಇರೋದಿಲ್ಲ, ಸ್ವಲ್ಪನೇ ಗೊಬ್ಬರ ಹಾಕೊಂಬಿಟ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಮಿಕ್ಸ್ ಮಾಡ್ಕೊಬೇಕು ಪೂರ್ತಿಯಾಗಿ ಎಲ್ಲದನ್ನು, ಮಣ್ಣು ಪ್ಲಸ್ ಗೊಬ್ಬರನ ಎರಡು ಕೂಡ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಆಳ ಇದ್ದರೆ ಸಾಕು.
ಬೇಡ ಬಿಡು, ಜಾಸ್ತಿ ಐತಿ.
ನೋಡಿ, ನಾವು ಈ ಗಿಡಕ್ಕೆ
ಇಲ್ಲ ಐತಲ್ಲ ಗೊಬ್ಬರ.
ಎರೆಹುಳು ಗೊಬ್ಬರ ಜೊತೆಗೆ ಟ್ರೈಕೋಡರ್ಮಾ ಸುಡೋಮೋನಸ್ಸು ಮತ್ತು ಬೇವಿನ ಹಿಂಡಿನ ಮಿಕ್ಸ್ ಮಾಡಿರೋಂಥ ಗೊಬ್ಬರನ ಯೂಸ್ ಮಾಡ್ತಾಯಿದ್ದೀವಿ. ನೋಡಿ, ಈ ಥರ ಎಲ್ಲ ಹಾಕ್ಬಿಟ್ಟು ಗೊಬ್ಬರ ಹಾಕಿದ್ಮೇಲೆ ಈ ಥರ ಸ್ವಲ್ಪ ಜಾಸ್ತಿ ಏನು ಪ್ರೆಸ್ ಮಾಡಬಾರ್ದು, ಕಡಿಮೆನೇ ಪ್ರೆಸ್ ಮಾಡಿ ಹದವಾಗಿ ಇದು ಮಾಡ್ಕೊಂಡ್ರೆ ಸಾಕಾಗುತ್ತೆ. ನೋಡ್ಬೋದು ಸ್ನೇಹಿತರೆ, ಇದನ್ನು ಅದು ಹೇಳ್ದಂಗೆ ಹೋದ ವಾರ ಹೋದ ವಾರ ಪ್ಲ್ಯಾಂಟ್ ಮಾಡಿರೋಂಥ ಗಿಡಗಳಿದು. ಇದು ಏನು ನಾಟಿ ಮಾಡ್ಬೇಕಾದ್ರೆ ಹಾಕಿರೋಂಥ ಗೊಬ್ಬರ ಬಿಟ್ಟರೆ ಯಾವುದೂ ಗೊಬ್ಬರ ಯೂಸ್ ಮಾಡಿಲ್ಲ. ಇನ್ನು ಮುಂದಿನ ವಾರ ಗ್ರೋತ್ ರೆಗ್ಯುಲೇಟರನ್ನು ಯೂಸ್ ಮಾಡ್ತೀವಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಇದುವರೆಗೂ ಓಕುಣಿಯಾಗಿ ಒಂದು ನಾನ್ನೂರು ಗಿಡದಲ್ಲಿ ನಮಗೆ ಹೋಗಿರೋದು ಮೂರರಿಂದ ನಾಲ್ಕು ಗಿಡ ಮಾತ್ರ ನಮಗೆ ಓಕುಣಿ ಥರ ಆಗಿದೆ. ಅದನ್ನು ಕೂಡ ತೋರಿಸ್ತೀನಿ ನಾನು ಹೋಗಿರೋದನ್ನು. ನೋಡಿ, ಇದು ಒಂದು ಕಾಂಡ ಕೊಳೆಯಿಂದ ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಕಾಂಡ ಕೊಳೆ ಕೊಳೆಯಿಂದ ನಿಮಗೆ ಈ ಗಿಡ ಹಾನಿಯಾಗಿದೆ. ನೋಡಿ, ಇದು ಸಹ ಸೇಮ್ ಅದೇ ಥರನೇ ಇದು ಕೂಡ ಕಾಂಡ ಕೊಳೆ ರೋಗದಿಂದ ಆಗಿರೋವಂಥದ್ದು. ಇದನ್ನು ಕೂಡ ನಾವು ರೀಪ್ಲಾಂಟ್ ಮಾಡ್ತೇವೆ. ನೋಡಿ, ಪರಂಗಿ ಗಿಡಕ್ಕೆ ಮಹಾದನ್ ಅವ್ರದ್ದು ನೈಂಟಿನಾಲ್ ಆಮೇಲೆ ಹ್ಯೂಮಿಕ್ ಆಸಿಡ್ ಇವಾಗ ಡ್ರಂಚ್ ಮಾಡೋದಕ್ಕೆ ಅಂತ ತಂದಿದ್ದೀವಿ ಮೊದಲ ಹಂತವಾಗಿ. ಈ ಮಹಾದನ್ ಅವ್ರದ್ದು ಏನಿದೆ ನೈಂಟಿನಾಲ್ ಒಂದು ಕೆ ಜಿ ಇದೆ. ಇದು ಬಂದ್ಬಿಟ್ಟು ಎರಡು ಗ್ರಾಮ್ ಪರ್ ಲೀಟ್ರ್ ಹಂಗೆ ನಾವು ಡೋಸೇಜ್ ಮಾಡ್ತೀವಿ ಮೊದಲ ಹಂತದಲ್ಲಿ. ಆಮೇಲೆ ಬೇಕಾದ್ರೆ ನೀವು ಅಪ್ ಟು ಐದು ಗ್ರಾಮ್ವರೆಗೂ ಕೂಡ ಪರ್ ಲೀಟರ್ಗೆ ನೀವು ತೊಗೊಂಡೋಗ್ಬೋದು. ನಾವು ಪ ಪ್ರತಿ ಗಿಡಕ್ಕೆ ಕಾಲು ಲೀಟ್ರಂತೆ ಡ್ರಂಚಿಂಗ್ ಮಾಡ್ತಿದ್ದೀವಿ, ಬೈ ಹ್ಯಾಂಡಲ್ಲೇ ಮಾಡ್ತೀವಿ, ಕೈಯಲ್ಲೇ ನಾವು ಪ್ರತಿ ಗಿಡಕ್ಕೆ ಕಾಲು ಕಾಲು ಲೀಟ್ರನ್ನ ಹಾಕ್ತಾ ಹೋಗ್ತೀವಿ. ಇದು ಬಂದ್ಬಿಟ್ಟು ಪರ್ ಲೀಟರ್ಗೆ ಫೈವ್ ಎಮ್ ಎಲ್ ಡ್ರಂಚಿಂಗ್ ಮಾಡ್ತೀವಿ. ಇದು ಐವತ್ತು ಲೀಟ್ರ್ ಬರುತ್ತೆ ಇದು ಬ್ಯಾರೆಲ್ ನಮ್ಮ ಹತ್ರ ಇರೋದು. ಇದಕ್ಕೆ ನೋಡಿ ಒಂದು ನೂರೈವತ್ತು ಗ್ರಾಮ್ ಅಷ್ಟು ನೈಂಟಿನಾಲ್ ತೊಗೊಂಡಿದ್ದೀನಿ. ಅರ್ಧ ಲೀಟ್ರಷ್ಟು ಹ್ಯೂಮಿಕ್ ಆಸಿಡ್. ನೋಡಿ, ಥರ ಒಂದು ಕಡ್ಡಿ ಮಡಿಕೊಂಡು ಎಲ್ಲ ನೈಂಟಿನಾಲ್ ಪೂರ್ತಿಯಾಗಿ ಕರ್ಗೋ ಥರ ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ಮತ್ತೆ ಪೂರ್ತಿಯಾಗಿ ಬ್ಯಾರೆಲ್ ಪೂರ್ತಿಯಾಗಿ ಮಿಕ್ಸ್ ತುಂಬಿಕೊಂಡು ಮತ್ತೆ ಮತ್ತೆ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಬೇಕು. ಈ ಕರ್ಗೋದಕ್ಕೆ ಏನು ವಾಟರ್ ಸಾಲ್ಯುಬಲ್ ಹಾಕಿದ್ದೀವಿ, ಕರ್ಗುತ್ತೆ ಬೇಗನೆ, ಆದರೂ ನೀಟಾಗಿ ಮಿಕ್ಸ್ ಮಾಡ್ಕೊಳೋದಕ್ಕೆ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋದು. ನೋಡಿ ಸ್ನೇಹಿತರೆ, ಇದು ಪ್ಲಾಂಟ್ ಮಾಡಿ ಎರಡು ವಾರ ಆಗಿದೆ. ನೋಡಿ ಎಷ್ಟು ಅಭಿವೃದ್ಧಿ ಹೊಂದಿದೆ, ಎಷ್ಟು ನೀಟಾಗಿ ಬಂದಿದೆ ನೋಡಿ. ಸ್ಟೆಮ್ ಕೂಡ ನೋಡ್ಬೋದು, ನಿಮಗೆ ಚೆನ್ನಾಗಿ ಬಂದಿದೆ ನೋಡಿ. ಎರಡು ವಾರಗಳ ನಂತರ ಬಂದಿರೋಂಥ ಗಿಡ ಇದು. ಎಷ್ಟು ಅದ್ಭುತವಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ.
ಇದುವರೆಗೂ ನಾವು ಮೇಲ್ಗೊಬ್ಬರವಾಗಿ ಮೇಲ್ಗೊಬ್ಬರವಾಗಿ ಅಂತ ಹೇಳಿದ್ರೆ ನಾಟಿ ಮಾಡಿದ ನಂತರ ಈ ಗಿಡಗಳಿಗೆ ಒಂದ್ಸಲಿ ಮಾತ್ರ ನೈಂಟೀನ್ ಆಲ್ ಬಿಟ್ಟಿದ್ದೀವಿ. ಅದು ಬಿಟ್ಟರೆ ಅದ್ರ ಜೊತೆ ನೈಂಟೀನ್ ಆಲ್ ಜೊತೆಗೆ ಹ್ಯೂಮಿಕ್ ಆಸಿಡ್ನ ಬೇರು ಚೆನ್ನಾಗಿ ಬೆಳೀಲಿ ಅಂತ ಹೇಳ್ಬಿಟ್ಟು ಹ್ಯೂಮಿಕ್ ಆಸಿಡ್ನ ಅದ್ರ ಜೊತೆಗೆ ಸೇರಿಸಿ ಒಂದ್ಸಲಿ ಮಾತ್ರ ನಾವು ಡ್ರಂಚಿಂಗ್ ಮಾಡಿದ್ದೇವೆ. ಬುಡಗಳಿಗೆ ಹಾಕಿದ್ದೇವೆ. ಪ್ರತಿ ಗಿಡಗಳಿಗೆ ಕಾಲು ಲೀಟ್ರಂತೆ. ತುಂಬ ಚೆನ್ನಾಗಿ ಬಂದಿದೆ ಗಿಡಗಳು. ಇದ್ರ ಮುಂದೆ ಇದೇ ಥರನೇ ಪರಂಗಿ ಗಿಡಗಳ ಬಗ್ಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ.